ಮೊದಲನೇ ಪ್ರಶ್ನೆ Yallappa ಅವರಿಗೆ. ಅವರು ಹೇಳ್ತಾ ಇದ್ದರು, ನಾನು ನಾಗೇಶ್ ಹೆಗಡೆಯವರ ಲೇಖನದ ಪಾಠವನ್ನು ಕೇಳಿದ್ದೀನಿ, ನಾಗೇಶ್ ಹೆಗಡೆಯವರ ವಿಜ್ಞಾನದ ಬರಹವನ್ನು ಕೂಡ ಪಾಠ ಮಾಡ್ತಾ ಇದ್ದೀನಿ ಅಂತ. ಅವರು ಜೀವ ಮತ್ತು ಚಿಟ್ಟೆಯ ಅಂತ ಹೇಳ್ಬಿಟ್ಟು ಒಂದು ಕವಿತೆಯನ್ನು ಕೂಡ ಬರೆದಿದ್ದಾರೆ. ಅದು ನನಗೆ ಒಂದು ವಿಜ್ಞಾನದ ಪಠ್ಯವಾಗಿ ಕಾಣ್ತಾ ಇದೆ. ಕೇವಲ Yallappa ಅವರ ಪಠ್ಯ ಇರ್ಬೋದು, ಅನೇಕ ಕನ್ನಡ ಸಾಹಿತ್ಯದ ಪಠ್ಯಗಳು ಅವು ವಿಜ್ಞಾನ ಪಠ್ಯಗಳಾಗಿಯೂ ಕೂಡ ಸಾಕಷ್ಟು ಜನಪ್ರಿಯವಾಗಿವೆ ಮತ್ತು ಕನ್ನಡ ಸಾಹಿತ್ಯದಲ್ಲೂ ಕೂಡ ಅಪರೂಪದ ಸ್ಥಾನವನ್ನು ಗಳಿಸ್ಕೊಂಡಿದೆ. Yallappa ಅವರು ಈ ಕನ್ನಡ ಪಠ್ಯವನ್ನು, ಈಗಾಗಲೇ ಸೋಕಾಲ್ಡ್ ಕನ್ನಡ ಪಠ್ಯವನ್ನು ನೀವು ಪಾಠ ಮಾಡುವಂತಹ ರೀತಿಗೂ ಮತ್ತು ವಿಜ್ಞಾನದ ಬರಹಗಳನ್ನು, ಪಠ್ಯಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿಸುವಾಗಲೂ ಇರುವಂಥ ನಿಮ್ಮ ಅನುಭವಗಳನ್ನು ನಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ಕೇಳ್ತಾ ಇದ್ದೀನಿ.
ಅಭಿನವದ ರವಿಕುಮಾರ್ ಸರ್ ಅವರು ಅತ್ಯಂತ ಭಾಳಷ್ಟು ಜನ ಮೇಷ್ಟ್ರುಗಳೇ ಇರೋದರಿಂದ ಮೇಷ್ಟ್ರುಗಳಿಗೆ ಸಂಮೋಹನವಾಗಬಹುದಾದಂತಹ ಮತ್ತು ಉತ್ತರದ ನಿರೀಕ್ಷೆಯಲ್ಲಿರಬಹುದಾದ ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗಾಗಿ ಅತ್ಯಂತ ಸಕಾಲಿಕವಾದ ಪ್ರಶ್ನೆ ಅಂತ ಅಂದ್ಕೊಳ್ತೀನಿ. ಅದಕ್ಕೂ ಮೊದಲು ಅಧಿಕ ಪ್ರಸಂಗ ಅಂತ ಅಂದ್ಕೊಳ್ದಿರ ಇದ್ದರೆ, ಇದು ಮುಕ್ತ ಚರ್ಚೆ ಆಗಿರೋದ್ರಿಂದ, ಮುಕ್ತವಾಗಿದ್ರೆ ಏನು ಬೇಕಾದ್ರೂ ಮಾತಾಡೋದು ಅಂತಲ್ಲ, ಕೆಲವು ವಿಷಯಗಳಿಗೆ ಓಪನ್ ಅಪ್ ಆಗಬೇಕಾಗಿರೋದ್ರಿಂದ ಸುಮಾರು ಎರಡು ಮೂರು ದಶಕಗಳ ಕನ್ನಡ ವಿಚಾರ ಸಂಕಿರಣಗಳ ಚರಿತ್ರೆಯನ್ನು ಗಮನಿಸಿದರೆ ಕನ್ನಡದ ಇಂಟರ್ ಡಿಸಿಪ್ಲಿನರಿ ಸಂಬಂಧಪಟ್ಟ ಅನೇಕ ಚರ್ಚೆಗಳು, ವಿಚಾರಗೋಷ್ಠಿಗಳು ನಡೀತಾ ಇದ್ದಾವೆ. ಆದರೆ ವಿಜ್ಞಾನ ಸಂಬಂಧಿಯಾದ ವಿಷಯಗಳ ಅನೇಕ ಆಯಾಮಗಳನ್ನು ಇಟ್ಕೊಂಡು ಬಹುಶಃ ಈ ಥರದ ಒಂದು ಸಾಹಿತ್ಯ ಮತ್ತು ವಿಜ್ಞಾನದ ಅಂತರ್ ಸಂಬಂಧವನ್ನು ಒಳಗೊಂಡ ಹಲವು ಆಯಾಮಗಳನ್ನು ಚರ್ಚಿಸಬಹುದಾದಂಥ ಒಂದು ವಿಚಾರ ಸಂಕಿರಣದ ರೂಪುರೇಷೆಯನ್ನು ನರಹಳ್ಳಿ ಸರ್ ಮಾಡಿದ್ದಾರೆ. ಅವರಿಗೆ ಖಂಡಿತ ನಮ್ಮೆಲ್ಲರ ಪರವಾಗಿ ಒಂದು ಅಭಿನಂದನೆ ಸಲ್ಲಿಸಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಅಧಿಕ ಪ್ರಸಂಗ ಅಲ್ಲ ಅಂತ ಅಂದ್ಕೊಂಡು. ಹಾಗೆ ರವಿಕುಮಾರ್ ಅವರು ಇದರ ಜೊತೆ ಕೈ ಜೋಡಿಸಿದ್ದಾರೆ. ಅದ್ರ ಜೊತೆಗೆ ನಮ್ಮ ಮಹಾಜನ್ ಕಾಲೇಜ್ ಅವರು ಮೈಸೂರು ಭಾಗದಲ್ಲಿ ತುಂಬ ದೊಡ್ಡ ಹೆಸರು ಮಾಡಿರುವಂಥ, ನ್ಯಾಕ್ ಎ ಮಾನ್ಯತೆ ಪಡೆದಿರುವಂಥ ಶೈಕ್ಷಣಿಕ ವಲಯದ ಅತಿ ದೊಡ್ಡ ವಿದ್ಯಾಸಂಸ್ಥೆ. ಇಷ್ಟು ಅಚ್ಚುಕಟ್ಟಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋದಕ್ಕೆ ಅವ್ರಿಗೂ ಕೂಡ ಒಂದು ಧನ್ಯವಾದವನ್ನು ಹೇಳಿ ನಾನು ನೇರವಾಗಿ ನನ್ನ ಪ್ರ ಉತ್ತರಕ್ಕೆ ಬರ್ತೇನೆ. ರವಿಕುಮಾರ್ ಸರ್ ಹೇಳಿದಾಗೆ ನನ್ನ ಮೂವತ್ತು ವರ್ಷಗಳ ಅಧ್ಯಾಪಕ ಅನುಭವದಲ್ಲಿ ನಾನು ನಾಗೇಶ್ ಹೆಗ್ಗಡೆಯವರ ಅಣು ಚಳಿಗಾಲ ಅಡಗಲು ಸ್ಥಳದಲ್ಲಿ ಅನ್ನುವ ಲೇಖನವನ್ನು ವಿದ್ಯಾರ್ಥಿಯಾಗಿದ್ದಾಗ ಪಾಠ ಕೇಳಿದ್ದೇನೆ ಮತ್ತು ಮೇಷ್ಟ್ರಾಗಿ ಪದವಿ ತರಗತಿಗಳಿಗೆ ಅನೇಕ ಸಲ ಅದನ್ನು ಪಾಠವನ್ನು ಕೂಡ ಮಾಡಿದ್ದೇನೆ. ಯಾಕೆ ಈ ಪ್ರಶ್ನೆ ಅಂತಂದರೆ, ಎಮ್ ಎ ತರಗತಿಗಳಿಗೆ ನಮಗೆ ಸಿಲೆಬಸ್ ಹೇಗಿರುತ್ತೆ ಮತ್ತು ನಮ್ಮನ್ನು ಹೇಗೆ ತಯಾರು ಮಾಡ್ತಾರೆ ಅಂತಂದರೆ, ಅದು ಒಂದು ಪಾರಂಪರಿಕವಾದ ಗಿಳಿಪಾಠದ ಹಾಗೆ ಕಾವ್ಯ ಮೀಮಾಂಸೆ, ಭಾರತೀಯ ಕಾವ್ಯ ಮೀಮಾಂಸೆ ಅಥವಾ ರಸಮೀಮಾಂಸೆ ಹಿನ್ನೆಲೆಯಲ್ಲಿ ಸಾಹಿತ್ಯ ಪಠ್ಯಗಳನ್ನು ಗ್ರಹಿಸುವುದನ್ನು ಕಲಿಸ್ಕೊಟ್ಟು ಕಳಿಸ್ಬಿಡ್ತಾರೆ. ಆದರೆ ಡಿಗ್ರಿಗೆ ಕನ್ನಡ ಪಾಠ ಮಾಡುವ ಒಂದು ಮೇಷ್ಟ್ರಾಗಿ ಅಥವಾ ಪಿ ಯು ಸಿಗೆ ಕನ್ನಡ ಪಾಠ ಮಾಡುವ ಮೇಷ್ಟ್ರಾಗಿ ನಾವು ಕಾಲೇಜುಗಳಿಗೆ ಕಾಲಿಟ್ಟಾಗ ಎದುರಾಗುವ ಬಹಳ ದೊಡ್ಡ ಸಮಸ್ಯೆ ಅಂತಂದರೆ, ಅನೇಕ ವೈಜ್ಞಾನಿಕ ಅಥವಾ ವಿಜ್ಞಾನದ ವಿಷಯಗಳನ್ನು ವಸ್ತುವಾಗಿ ಉಳ್ಳ ಅನೇಕ ಪಠ್ಯಗಳನ್ನು ಪಿ ಯು ಸಿ ಟೀಚರ್ಸ್ ಮತ್ತು ಡಿಗ್ರಿ ಟೀಚರ್ಸ್ ನಾವು ಪಾಠ ಮಾಡಬೇಕಾಗತ್ತೆ. ಈ ಥರ ಯಾವುದೇ ರೀತಿಯ ಓರಿಯೆಂಟೇಷನ್ ವಿಜ್ಞಾನ ವಿಷಯಗಳಿಗೆ ಸಂಬಂಧಪಡದ ಹಾಗೆ, ಅದರಲ್ಲೂ ಒಂದು ಹತ್ತನೇ ತರಗತಿಯವರೆಗೆ ಮಾತ್ರ ಕನ್ನಡ ಮಾಧ್ಯಮದಲ್ಲಿ ಓದಿ ಬಂದಿರುವಂಥ ನಮ್ಮಂಥವ್ರಿಗೆ ನೇರವಾಗಿ ನಾಗೇಶ್ ಹೆಗ್ಡೆಯವರು ಚರ್ಚಿಸುವಂತಹ ಈ ವಿಶ್ವಾತ್ಮಕವಾದ ವಿಜ್ಞಾನದ ಸಮಸ್ಯೆಗಳು ಮತ್ತು ಅದು ಉಂಟು ಮಾಡುವ ತಲ್ಲಣಗಳು, ಪರಿಣಾಮಗಳನ್ನು ನಾವು ಕಮ್ಯುನಿಕೇಟ್ ವಿದ್ಯಾರ್ಥಿಗಳಿಗೆ ಕಮ್ಯುನಿಕೇಟ್ ಮಾಡುವ ಸಂದರ್ಭದಲ್ಲಿ ಅವ್ರ ಲೇಖನ ನನಗೆ ತೊಡಕು ಅಂತ ಯಾವತ್ತೂ ಅನ್ನಿಸ್ಲಿಲ್ಲ. ಹಾಗೆಯೇ ನಮಗೆ ಲಾರಿ ಬೇಕರ್ ಅವರ ಯಂತ್ರಗಳನ್ನು ಕಳಚೋಣ ಅನ್ನುವ ಪ್ರಸನ್ನ ಅವರು ಬರೆದಿರೋ ಲೇಖನವನ್ನು ಪಾಠ ಮಾಡುವಾಗಲಿ, ನಾಗೇಶ್ ಹೆಗ್ಡೆಯವರ ಅಣುಚೆಲ್ಲಿಗಾಲ ಅಡಗಲು ಸ್ಥಳದಲ್ಲಿ ಮತ್ತು ಅನೇಕ ಲೇಖನಗಳು ಡಿಗ್ರಿಗೆ ನಾವು ಪಾಠ ಮಾಡ್ತಾನೆ ಇರ್ತೀವಿ. ಯಾಕೆ ಅದು ತೊಡಕು ಅಂತ ಅನ್ಸೋದಿಲ್ಲ ಅಂತಂದರೆ, ಅತ್ಯಂತ ಸರಳವಾಗಿ ಸಂಮೋಹನ ಆಗಬಹುದಾದ ಭಾಷೆ ಮತ್ತು ಪರಿಭಾಷೆಯನ್ನು ಬಳಸಿ ನಾಗೇಶ್ ಹೆಗ್ಗಡೆಯವರು ಲೇಖನಗಳನ್ನು ಅಭಿವ್ಯಕ್ತಿ ಸ ವಿಜ್ಞಾನದ ವಿಷಯಗಳನ್ನು ಅಭಿವ್ಯಕ್ತಿ ಮಾಡೋದು ಮಾಡಿರೋದ್ರಿಂದ ನನಗೆ ಯಾವತ್ತೂ ಕೂಡ ಅವರ ಅನೇಕ ವಿಜ್ಞಾನದ ಲೇಖನಗಳನ್ನು ಪಾಠ ಮಾಡುವಾಗ ಅದು ನನಗೆ ತೊಡಕು ಅಂತ ಅನಿಸಿಲ್ಲ. ಹಾಗಾಗಿ ಅದರ ಆಚೆಗೆ ಇನ್ನು ಮುಂದೆ ಇವತ್ತು ಈ ವಿಚಾರ ಸಂಕಿರಣ ಆಗಿದೆಯಲ್ಲ, ಇಂಥ ಸಂದರ್ಭದಲ್ಲಿ ನಿನ್ನೆಯಿಂದ ಚರ್ಚೆ ಆಗಿರುವ ಹಾಗೆ ನಾವು ವಿಜ್ಞಾನ ಮತ್ತು ಸಾಹಿತ್ಯದ ಅಂತರ್ ಸಂಬಂಧಗಳನ್ನು ಮತ್ತು ಒಬ್ಬ ಸಾಹಿತಿಗಳು ಕಾವ್ಯೇತರವಾದ ಗದ್ಯ ಅಥವಾ ಕಾದಂಬರಿ, ಕತೆ, ವೈಚಾರಿಕ ಲೇಖನ, ಪ್ರಬಂಧಗಳಲ್ಲಿ ಅನೇಕ ವೈಜ್ಞಾನಿಕ ವಿಷಯಗಳ ಆಯಾಮಗಳನ್ನು, ಡೈಮೆನ್ಷನ್ನ ಚರ್ಚೆ ಮಾಡಿದ್ದೀವಿ. ಅದು ಅಭಿವ್ಯಕ್ತ ಆಗಿದೆ ಕೂಡ. ಆದರೆ ಕಾವ್ಯ ಅಂತ ವಿಷಯ ಬಂದಾಗ ಒಬ್ಬ ಕವಿಯಾಗಿ ನನ್ನನ್ನು ಒಳಗೊಂಡು ಅನೇಕ ಜನ ಕವಿಗಳು ಅನುಭವಿಸುವ ತಲ್ಲಣಗಳು ಯಾಕೆ ವಿಜ್ಞಾನದ ವಿಷಯವನ್ನು ಹೇಗೆ ಒಳಗು ಮಾಡಿಕೊಳ್ಳೋದು ಅಂತ ಒಂದು ಸವಾಲು. ಅದು ಕುವೆಂಪು ಅವರ ಯಂತ್ರರ್ಷಿ ಅನ್ನುವ ಒಂದು ಕವಿತೆ ಆಗಿರ್ಬೋದು, ಅಥವಾ ರೈಲ್ ರಸ್ತೆ ಅನ್ನುವ ಕವಿತೆಯನ್ನು ಕುವೆಂಪು ಅವರು ಪ್ರತಿಮೆಗಳನ್ನು, ರೂಪಕಗಳನ್ನು, ವೈಜ್ಞಾನಿಕವಾದ ಸಂಗತಿಗಳನ್ನು ಬಳಸೋದಕ್ಕೆ ಆ ಎರಡೂ ಕವಿತೆಗಳಲ್ಲಿ ಹೇಗೆ ಬಳಸಿದ್ದಾರೆ ಅನ್ನುವುದಕ್ಕೆ ಮಾದರಿ ಇದೆಯೇ ಹೊರತು ವೈಜ್ಞಾನಿಕವಾದ ಸತ್ಯವನ್ನು ನಾವು ಅಳವಡಿಸಿಕೊಂಡು ಅಥವಾ ಗ್ರಹಿಸಿಕೊಂಡು ಬರಿಬೇಕಾದ ಪ್ರಶ್ನೆ ಬಂದಾಗ ನಾವೆಲ್ಲರೂ ಕೂಡ ಕನ್ನಡ ಕಾವ್ಯ ಬಹಳ ಹಿಂದೆ ಇದೆ ಅಂತ ನನ್ನನ್ನು ಒಳಗೊಂಡ ಹಾಗೆ ನನಗನ್ಸಿದೆ. ಹಾಗಾಗಿ ಕುವೆಂಪು ಅವರ ಎರಡೂ ಕವಿತೆಗಳನ್ನು, ಆ ಯಂತ್ರರ್ಷಿ ಮತ್ತು ಯಂತ್ರರ್ಷಿ ಮತ್ತು ರೈಲ್ ರಸ್ತೆ ಎರಡೂ ಕವಿತೆಗಳ ವಸ್ತುವನ್ನು ಗಮನಿಸಿದ್ರೆ ಸಾವಿರದ ಒಂಬೈನೂರ ಮೂವತ್ತ ಏಳು ಅಥವಾ ನಲವತ್ತರ ಆಸುಪಾಸಿನಲ್ಲಿ ಬರೆದ ಈ ಎರಡೂ ಕವಿತೆಗಳು ಆ ಕಾಲದಲ್ಲಿ ಇನ್ನೂ ಕೈಗಾರಿಕಾ ಕ್ರಾಂತಿಗೆ ನಾಂದಿ ಆಡಿರಲಿಲ್ಲ, ಸ್ವಾತಂತ್ರ್ಯ ಬಂದಿರಲಿಲ್ಲ, ಕರ್ನಾಟಕ ಏಕೀಕರಣ ಆಗಿರಲಿಲ್ಲ. ಆ ಥರದ ಭಾವಾವೇಶ ಪೂರಿತವಾದ ಸನ್ನಿವೇಶದಲ್ಲಿ ಆ ಎರಡೂ ಕವಿತೆಗಳು ರಚನೆಯಾಗಿ ಎಪ್ಪತ್ತು ವರ್ಷಗಳಾದ ನಂತರ ಈ ಕಾಲದಲ್ಲಿ ಕನ್ನಡ ಕವಿಗಳು ವೈಜ್ಞಾನಿಕವಾದ ಸಂಗತಿಗಳನ್ನು ಕವಿ ಆಯ್ಕೆ ಮಾಡಿಕೊಳ್ಳೋದಕ್ಕೆ ಇರುವ ದೊಡ್ಡ ಸವಾಲು ಏನಂದರೆ, ನಾವು ಮೊದಲು ವೈಜ್ಞಾನಿಕವಾದ ವಿಷಯಗಳನ್ನು ನಮಗೆ ಅರ್ಥ ಮಾಡಿಸುವುದಕ್ಕೆ ಬೇಕಾದಂಥ ಒಂದು ಮೆಟೀರಿಯಲ್ಲು, ಕಾರಂತರ, ವಿಶ್ವಕೋಶ ಅವೆಲ್ಲ ಇರ್ಬೋದು, ಹೇಗೆ ನಾವು ಅದಕ್ಕೆ ಅಪ್ಡೇಟ್ ಆಗಬೇಕು ಅನ್ನುವ ಮತ್ತು ಹೇಗೆ ಕನ್ನಡ ಕಾವ್ಯಕ್ಕೆ ವಿಜ್ಞಾನವನ್ನು ಒಳಗು ಮಾಡಿಕೊಳ್ಳಬೇಕು ಅನ್ನುವ ಒಂದು ಆತ್ಮಾವಲೋಕನವನ್ನು ಕೂಡ ಕನ್ನಡ ಕವಿಗಳು ಮಾಡಿಕೊಳ್ಳುವ ಹಾಗೆ ಒಂದು ನಾಂದಿಯನ್ನು ಖಂಡಿತ ಈ ವಿಚಾರ ಸಂಕಿರಣ ಆಗಿದೆ. ಹಾಗಾಗಿ ಈ ಥರದ ಒಂದು ಹೊಸ ವಿಷಯ ಕಾವ್ಯ ಲೋಕವನ್ನು ಪ್ರವೇಶ ಮಾಡುವ ವಿಸ್ಮಯವನ್ನು ಕನ್ನಡ ಕಾವ್ಯ ಎದುರು ಮಾ ಎದುರು ನೋಡಬೇಕಾದಂಥ ಒಂದು ಸನ್ನಿವೇಶವನ್ನು, ಒಂದು ತುರ್ತನ್ನು ಈ ಒಂದು ವಿಚಾರ ಸಂಕಿರಣ ಹುಟ್ಟುಹಾಕಿದೆ ಅಂತ ಹೇಳ್ತಾ ಈ ಥರದ ಕೆಲವು ಮಾತುಗಳನ್ನು ಹಂಚಿಕೊಳ್ಳುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಂತಹ ಈ ಒಂದು ವಿಚಾರ ಸಂಕಿರಣದ ಎಲ್ಲ ಆಯೋಜಕರಿಗೆ, ನರಹಳ್ಳಿ ಸರ್ಗೆ, ಅಭಿನವ್ ಅವರಿಗೆ, ಮಹಾಜನ್ ಕಾಲೇಜ್ ಅವರಿಗೆ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನು ಹೇಳ್ತೀನಿ.